ಪ್ರೇಮ, ಏ ಪ್ರೇಮ, ಇಂದು ನಮ್ಮ ಮನೆಯಿಂದ ಯಾವುದೋ ಒಂದು ಹೆಣ್ಣು ಬಾಲಿ ಹೋದಂತ ಆಯ್ತಲ್ಲ.
ಹೌದು ರೀ, ನಮ್ಮ ಮನೆಯಿಂದ ಯಾವುದೋ ಒಂದು ಹೆಣ್ಣು ಹೋತು, ಆದ್ರೆ ಯಾರು ಏನು ಗೊತ್ತಾಗ್ಲಿಲ್ಲ ರೀ.
ಪ್ರೇಮ, ತಮ್ಮನು ಕರೆದು ಕೇಳು.
ಆಯ್ತು ಸ್ವಾಮಿ. ಮೈದನ, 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 ಹೊರಗ್ ಬಾರಪ್ಪ.
ಯಾಕೆ ಅತ್ತಿಗೆ ಕರೆಯುತ್ತಿದ್ದೀರಲ್ಲ?
ದೇವ, ನಮ್ಮ ಮನೆಯಿಂದ ಒಂದು ಹೆಣ್ಣು ಮಗು ಹೋತಲ್ಲ, ಯಾರಪ್ಪ ಅವಳು?
ಅತ್ತಿಗೆ ಅದು ಅದು
ತಮ್ಮ ಸೋದರ, ನಿನ್ನ ಅಣ್ಣ ಅತ್ತಿಗೆ ಮುಂದೆ ಏನಂತ ಹೇಳು.
ಅಣ್ಣ, ನಾನು ಅವಳು ಪ್ರೀತಿ ಮಾಡಿ ಹುಡುಗಿ, ಅವರು ಅವಳ ಹೆಸರು ಪ್ರೀತಿ ಅಂತ.
ಮೈದನ, ಏನಪ್ಪ ಏನು ಹೇಳ್ತಾ ಇದೀಯಾ ನೀನು?
ಹೌದು ಅತ್ತಿಗೆ, ನಾವು ಒಬ್ಬರೊಬ್ಬರು ಪ್ರೀತಿ ಮಾಡುತ್ತಿದ್ದೇವೆ, ಆ ಆದರೂ ನಾವಿಬ್ರು ಮದುವೆ ಮಾಡಿಕೊಳ್ಳಬೇಕನ್ನುತ್ತಿದ್ದೇವೆ.
ಸ್ವಾಮಿ, ಇರ್ಲಿ ಬಿಡ್ರಿ. ನೋಡಿ, ಇದರಲ್ಲಿ ನನ್ನ ಮೈದನದೇನು ತಪ್ಪಿಲ್ಲ. ನೋಡಿ, ಹುಡುಗಿ ಇದ್ದಲ್ಲಿ ಗಂಡನವರು ಹೋಗಿ ಹೆಣ್ ಕೇಳೋದು ಸಹಜ ರೀ. ಆ ಹುಡುಗಿ ಯಾರು ಏನು ಅಂತ ವಿಚಾರಿಸೋಣ. ಮೈದನ, ಆ ಹುಡುಗಿ ಯಾರಪ್ಪ, ಯಾವ್ದು ಅವಳು? ಸ್ವಾಮಿ ನೋಡ್ರಿ, ನನ್ನ ಮೈದನ ಅಂತೂ ಹುಡುಗಿಯನ್ನು ಹುಡುಕಿಟ್ಬಿಟ್ಟಿದ್ದಾನೆ. ಬನ್ರಿ, ನಾವೇ ಹೋಗಿ ಆ ಹುಡುಗಿಯರ ಮನೆಗೆ ಹೋಗಿ ನನ್ನ ಮೈದನಿಗೆ ಹೆಂಡತಿ ಆಗ್ತೀಯನಮ್ಮ, ನಿನಗೆ ಒಪ್ಪಿಗೆ ಇದೆ ಅಂತ ಕೇಳಿ ಬರೋಣ ರೀ.
ಹೌದು ಪ್ರೇಮ, ನಾನು ಹೋಗಿ ಅವ್ರ ಮನೆಯಲ್ಲಿ ಮಾತನಾಡಿಕೊಂಡು ಬರ್ತೇನೆ.
ಆಗ್ಲಿ ರೀ, ಬನ್ರಿ. ಇದೇ ಸಂತೋಷದಲ್ಲಿ ಎಲ್ಲರೂ ಊಟ ಮಾಡೋಣ.
ನಿಲ್ಲು ಅತ್ತಿಗೆ ನಿಲ್ಲು. ಇದೇ ಸಂದರ್ಭದಲ್ಲಿ ಒಂದು ನಿನ್ನ ಕಂಠದಿಂದ ಶ್ರೀಯಾದ ಗೀತೆಯನ್ನು.
ಆಗ್ಲಿ ಮೈದನ, ನಿನ್ನ ಆಸೆಯಂತೆ ಆಗ್ಲಿ.
ಕೋಡಿ ಬಾಳುವ ಮನೆಯಲ್ಲಿ ಬೆಳಗುತ್ತಿರಲಿ ಎಂದು ನಂದ ದೀಪ. ನಮ್ಮ ಮನೆಯಲ್ಲಿ ದಿನವೋ ಮಿನಗೋ ಚೈತ್ರವೇ, ಬೆಳದಿಂಗಳ ಈ ಪ್ರೀತಿ ಕರಗಲು ಸಾಧ್ಯವೇ? ನಮ್ಮ ಮನೆಯಲ್ಲಿ ದಿನವೂ ನಿನಗೋ ಚೈತ್ರವೇ, ಬೆಳದಿಂಗಳ ಈ ಪ್ರೀತಿ ಕರಗಲು ಸಾಧ್ಯವೇ? ಹೆಜ್ಜೆಯ ಸವಿದೂಡುದು ಪ್ರೀತಿಯ ಪರಮಾನ, ಪ್ರೀತಿಯ ಯಜಮಾನ.
ನಮ್ಮ ಮನೆಯಲ್ಲಿ ದಿನಗೋ ಮಿನುಗೋ ಚೈತ್ರವೇ, ಬೆಳೆ ತಿಂಗಳೇ ಪ್ರೀತಿ ಕರಗಲು ಸಾಧ್ಯವೇ. ಚಿಲಿಪಿಲಿ ಹಕ್ಕಿಗಳೇ ಪ್ರೀತಿಯ ಭಾಷೆ ಕೇಳಿರಿ, ಕಣ್ಣಿನಂತ ಅಣ್ಣನು ತಾಯಿಯಾದನು ನೋಡಿರಿ. ಶಿಲುಬೆಲಿ ಏರಿದರೆ ನಗುನ ಒಲವೇ ತುಂಬಿದೆ, ಹಾರಾಡೋ ಮನಸ್ಸಿಗೆ ಆಕಾಶವು ನೀನಾದೆ. ಈ ಕಣ್ಗಳೇ ಕೊನೆಯಾದರೆ ಕಣ್ಣಿನ ಹಣಿಯಲ್ಲೇ ಹೃದಯಕ್ಕೆ ಹೋಮಳೆ. ನಮ್ಮ ಮನೆಯಲ್ಲಿ ದಿನಗೋ ಮಿನುಗೋ ಚೈತ್ರವೇ, ಬೆಳೆದಿಂಗಳೇ ಪ್ರೀತಿ ಕರಗಲು ಸಾಧ್ಯವೇ. ಲಾ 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 ಲಾ.
ಏ ಮಿಸ್ಟರ್ ದೇವರಾಜ, ಇವರ ಅರೆಸ್ಟ್.
ಸಾಹೇಬ್ರೇ, ಏನು ಹೇಳ್ತೀರಿ ನೀವು?
ಹೌದು ದಯಾವಂತರೇ, ನಿಮ್ಮ ತಮ್ಮನನ್ನು ಅರೆಸ್ಟ್ ಮಾಡಲು ಬಂದಿರುವೆ.
ಸಾಹೇಬ್ರಿ, ನನ್ನ ಮೈದನ ಯಾವ ತಪ್ಪು ಮಾಡಿದ್ದಾನೆ ಅಂತ ಅವನನ್ನು ಅರೆಸ್ಟ್ ಮಾಡಲು ಬಂದಿದ್ದೀರಾ?
ನೋಡಮ್ಮ, ನಿನ್ನ ಮೈದನು ಆರ್ಮಿಯಲ್ಲಿರುವಾಗ ಆಂಧ್ರದ ಸಿ ಎಂ ಶ್ರೀನಿವಾಸ ಎಂಬ ಗಣ್ಯ ವ್ಯಕ್ತಿಯನ್ನು ಕೊಲೆ ಮಾಡಿದ್ದಾನೆ. ಅದಕ್ಕೋಸ್ಕರ ಅರೆಸ್ಟ್ ಮಾಡಲು ಬಂದಿರುವೆ.
ಸುಳ್ಳು ಸರ್, ಎಲ್ಲ ಸುಳ್ಳು. ನನ್ನ ತಮ್ಮ ಅಂತ ಯಾವುದು ತಪ್ಪು ಮಾಡೇನಿಲ್ಲ.
ನೋಡು ದಯವಂತರೇ, ನಾನೇಕೆ ಸುಳ್ಳು ಹೇಳಲಿ? ಬೇಕಾದರೆ ನಿಮ್ಮ ತಮ್ಮನನ್ನು ವಿಚಾರಿಸಿ ನೋಡಿ.
ತಮ್ಮ ಸೋದರ ಸಾಹೇಬರು ಹೇಳುದ ಮಾತು ಸತ್ಯ ಏನು? ಒಂದು ಸರ ಇಲ್ಲ ಅಂತ ಹೇಳಿ ಬಿಡು.
ಅಣ್ಣ, ಸಾವಿರ ಕಟು ಸತ್ಯ ಅಣ್ಣ, ಕಟು ಸತ್ಯ.
ದೇವ ಮಹತ್ವ ಬಾಯ್, ಯಾಕೋ ಈ ರೀತಿ ಮಾಡಿದೆ? ನಿನಗ ಚಿಕ್ಕವನಿಂದ ಹೇಳಿಕೊಟ್ಟ ನ್ಯಾಯ ನೀತಿ ಧರ್ಮ ಮಣ್ಣು ಪಾಲು ಮಾಡಿದೇನು? ಮಣ್ಣು ಪಾಲು ಮಾಡಿದೆ
ಅಣ್ಣ ಅಣ್ಣ, ನಾನು ಯಾವ ತಪ್ಪು ಮಾಡಿಲ್ಲ. ನೀನು ಹೇಳಿದಂತೆ ನಾನು ನಡೆದುಕೊಂಡು ಬಂದಿದ್ದೇನೆ.
ಮೈದುನ, ಏನಪ್ಪ ಇದು? ನಿಮ್ಮಣ್ಣನವರು ಹೇಳಿದ್ದು ಅಂದ್ರಿ, ನಿಮ್ಮಣ್ಣನವರು ನಿನಗೆ ಕೊಲೆ ಮಾಡು ಅಂತ ಹೇಳಿಕೊಟ್ರಿ ಏನಪ್ಪ?
ಅತ್ತಿಗೆ ಅಣ್ಣ ಹೇಳಿದ ಮಾತು ನಾನು ಎಂದೂ ಮೀರಿಲ್ಲ. ತಪ್ಪು ಮಾಡಿದವ್ರಿಗೆ ಶಿಕ್ಷೆ ಕೊಡೋತ ನಮ್ಮ ಅಣ್ಣ ಹೇಳಿದ್ದಾನೆ. ಅದರಂತೆ ನಾನು ನಡೆದುಕೊಂಡು ಬಂದಿದ್ದೇನೆ. ಹೇಳು ಅಣ್ಣ, ಹೇಳು, ನಾನು ಮಾಡಿದ್ದು ತಪ್ಪೇನು?
ಅಂದ್ರೆ ನೀ ಮಾಡುವ ಆತ್ ಮಾತು?
ಅಣ್ಣ, ಆ ಒಬ್ಬ ಭ್ರಷ್ಟ ಸಿ ಎಂ ಒಂದು ಹೆಣ್ಣಿನ ಮೇಲೆ ಅತ್ಯಾಚಾರ ಮಾಡುತ್ತಿದ್ದ. ಅದಕ್ಕಾಗಿ ನಾನು ಶೂಟ್ ಮಾಡಲೇಬೇಕಾಯ್ತು. ಹೇಳು ಅಣ್ಣ, ನಾ ಮಾಡಿದ್ದು ತಪ್ಪೇನೋ ಹೇಳು.
ಏ ಮಿಸ್ಟರ್, ನಿಮ್ಮ ತಪ್ಪು ಒಪ್ಪು ಕೋರ್ಟ್ನಲ್ಲಿ ತೀರ್ಮಾನ ಆಗುತ್ತದೆ. ಈಗ ನಡಿ ಸ್ಟೇಷನ್ಗೆ.
ಸಾಹೇಬ್ರೆ, ನನ್ನ ಮೈದುನ ಯಾವ ತಪ್ಪು ಮಾಡಿಲ್ಲ ನೋಡಿ. ನನ್ನ ಮೈದುನನ್ನು ಅರೆಸ್ಟ್ ಮಾಡಬೇಡಿ, ನಿಮ್ಮ ಕೈ ಮುಗಿದು ಬೇಡ್ಕೊಳ್ತೀನಿ, ನನ್ನ ಮೈದುನನ್ನು ಬಿಟ್ಟು ಬಿಡಿ.
ನೋಡಮ್ಮ, ಕರುಣೆ ತೋ ಕೈ ಮುಗಿದರೆ ಕರುಣೆ ತೋರಿ ಬಿಟ್ಟರೆ ನಾವು ನಮ್ಮ ಕರ್ತವ್ಯಕ್ಕೆ ದ್ರೋಹ ಬಗದಂತೆ ಆಗುತ್ತದೆ. ಅದಕ್ಕೆ ಅಂತ ಕಾನೂನು ಇದೆ, ಅಲ್ಲೇ ತೀರ್ಮಾನ ಆಗುತ್ತದೆ. ಹಾ, ಪಿ ಸಿ ಅರೆಸ್ಟ್ ಮಾಡಿ ಕೊಲೆಗಡಕ ನಾನು.
ನ್ಯಾಯ ಎಲ್ಲಿದೆ? ನ್ಯಾಯ ಎಲ್ಲಿದೆ?
ಅಮ್ಮ ತಾಯಿ ದುರ್ಗಾದೇವಿ, ನಂದ ಗೋಕುಲ ಇರುವಂತ ನನ್ನ ಸಂಸಾರವನ್ನು ಭೀಕರ ಸಿಡಿಲು ಬಡ್ದಂತದಾಯ್ತಲ್ಲಮ್ಮ. ಯಾಳ ಜೀವಕ್ಕೆ ನಾ ಏನು ಮಾಡಲಿ ತಾಯಿ, ಏನು ಮಾಡಲಿ? ಇಲ್ಲ, ನಾನು ಈ ಭೂಮಿ ಮೇಲೆ ಬದುಕಲೇಬಾರದು.
ಸ್ವಾಮಿ, ಏನ್ರಿ ಇದು? ಎಂತ ಮಾತಾಡ್ತಾ ಇದ್ದೀರಾ ನೀವು? ಸತ್ತ ಮರುಕ್ಷಣವೇ ನನ್ನ ಪ್ರಾಣವನ್ನು ನಾನು ಬಿಟ್ಬಿಡ್ತೇನ್ರಿ, ಬಿಟ್ಬಿಡ್ತೇನೆ. ಬದುಕಿದ್ರು ನಿಮ್ಮೊಡನೆ, ಸತ್ರು ನಿಮ್ಮೊಡನೆ ಸಾಯ್ತೀನಿ ಸ್ವಾಮಿ, ಸಾಯ್ತೀನಿ.
ಪ್ರೇಮ, ನೀ ಎಂತ ಸತಿಗುಣ ಸಿಕ್ಕಿದೆ ಈ ದಯಾವಂತನಿಗೆ. ಬಾ, ಹೇಗಾದ್ರೂ ಮಾಡಿ ದೇವರಾಜನ ಬಿಡಿಸಿಕೊಳ್ಳುವ ವ್ಯವಸ್ಥೆ ಮಾಡೋಣ.
ಆಗ್ಲಿ ಸ್ವಾಮಿ, ಬನ್ರಿ ಹೋಗೋಣ.